ಸಿಂಧನೂರು ತಾಲೂಕಿನ ತುರ್ವಿಹಾಳ ಪಟ್ಟಣ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಪ್ರಥಮ ಅಂತರ ಕಾಲೇಜು ಏಕವಲಯ ಕಬಡ್ಡಿ ಪಂದ್ಯಾವಳಿ ಆಯೋಜಿಸಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಆರ್.ಬಸನಗೌಡ ತುರುವಿಹಾಳ್, ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಸಹ ಕ್ರೀಡೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಾಗ ಮಾತ್ರ ಸದೃಢರಾಗಲು ಸಾಧ್ಯ. ವಿದ್ಯಾರ್ಥಿಗಳ ಆತ್ಮಸ್ಥೈರ್ಯವನ್ನು ಹೆಚ್ಚಿಸಲು ಕ್ರೀಡೆಗಳಿಂದ ಮಾತ್ರ ಸಾಧ್ಯ. ಏಕೆಂದರೆ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಅಷ್ಟೇ ಮಹತ್ವ ನೀಡಿದಾಗ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಲು ಸಾಧ್ಯ ಎಂದರು. ನಂತರ ಮಾತನಾಡಿದ ಪ್ರಾಂಶುಪಾಲ ಡಾಕ್ಟರ್ ದೇವಿದಾಸ್ ರಾಥೋಡ್, ಗ್ರಾಮೀಣ ಕ್ರೀಡೆಗಳಿಗೆ ವಿದ್ಯಾರ್ಥಿಗಳು ಹೆಚ್ಚಿನ ಆಸಕ್ತಿ ತೋರಿ ಅಂಥ ಕ್ರೀಡೆಗಳನ್ನು ಆಡುವುದರಿಂದ ಮನಸ್ಥೈರ್ಯ ಹೆಚ್ಚಾಗುತ್ತದೆ. ಈಗಿನ ಪೀಳಿಗೆ ಇಂಥ ಕ್ರೀಡೆಗಳಿಂದ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಬಹುದು. ಪಠ್ಯೇತರ ಚಟುವಟಿಕೆಗಳಲ್ಲಿ ಹೆಚ್ಚಾಗಿ ಭಾಗವಹಿಸಿ ಕಾಲೇಜಿಗೆ ಮತ್ತು ಊರಿಗೆ ಒಳ್ಳೆ ಪ್ರಜೆಯಾಗಿ ಎಲ್ಲ ವಿದ್ಯಾರ್ಥಿಗಳು ತಮ್ಮನ್ನ ತಾವು ರೂಪಿಸಿಕೊಳ್ಳಬೇಕೆಂದರು.
ಮಹಿಳೆಯರ ಕಬಡ್ಡಿ ಪಂದ್ಯಾವಳಿ ಇವತ್ತು ತುರುವಿಹಾಳ ಕಾಲೇಜಿನಲ್ಲಿ ಇವತ್ತು ನೆರವೇರ್ತಕ್ಕಂಥದ್ದು. ಇವತ್ತು ಮನುಷ್ಯರಿಗೆ ತಮ್ಮ ಶಿಕ್ಷಣದ ಜೊತೆಗೆ ಇವತ್ತು ಕ್ರೀಡೆಗಳು ಕೂಡ ಇವತ್ತು ಬಹಳಷ್ಟು ಮಹತ್ವವನ್ನು ಕೊಡ್ತಕ್ಕಂಥದ್ದು. ಇವತ್ತು ದೇಶದಲ್ಲಿ, ಇವತ್ತು ರಾಜ್ಯದಲ್ಲಿ ಕೂಡ ಸರ್ಕಾರಗಳು ಕೂಡ ಈ ಕ್ರೀಡೆಗಳಿಗೆ ಬಹಳಷ್ಟು ಒತ್ತನ್ನು ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇತ್ತೀಚಿನ ದಿನಮಾನಗಳಲ್ಲಿ ಇವತ್ತು ಗ್ರಾಮೀಣ ಮಟ್ಟದ ಕ್ರೀಡೆ ಆಗಿರ್ತಕ್ಕಂಥ ಈ ಕಬಡ್ಡಿ ಇವತ್ತು ದೇಶದ ಮಟ್ಟದಲ್ಲಿ ಇವತ್ತು ಇವತ್ತು ಎಲ್ಲ ಕಡೆನೂ ಕೂಡ ಆಗ್ತಾ ಇದೆ. ವಿಶೇಷವಾಗಿ ಅಂದರೆ ಇವತ್ತು ಮಹಿಳೆಯರು ಕೂಡ ಇವತ್ತು ಅವರಲ್ಲಿ ಕೂಡ ಹಲವಾರು ಪ್ರತಿಭೆಗಳು.
ಅನ್ನೋ ನಾಣ್ಣುಡಿಯನ್ನು ನಾವೆಲ್ಲ ಕೇಳಿದ್ದೇವೆ. ಮನಸ್ಸಿದ್ದಲ್ಲಿ ಮಾರ್ಗ ಅನ್ನುವುದು ಬಹಳ ಸರಳ ಗ್ರಹಿಕೆ ಆದರೂ ಅದನ್ನು ಕಾರ್ಯರೂಪಕ್ಕಿಳಿಸುವುದು ಅಷ್ಟೊಂದು ಸುಲಭವಲ್ಲ. ನಮ್ಮ ಬದುಕಿನಲ್ಲಿ ಒಮ್ಮೊಮ್ಮೆ ಮನಸ್ಸಿದ್ದರೆ ಮಾರ್ಗವಿರುವುದಿಲ್ಲ, ಮಾರ್ಗವಿದ್ದರೆ ಮನಸ್ಸು ಇರುವುದಿಲ್ಲ. ಮನಸ್ಸು ಮತ್ತು ಮಾರ್ಗ, will and way, ಇವು ಕಠಿಣ ಶ್ರಮ ಮತ್ತು ಗುರಿಯನ್ನೇ ಹೆಚ್ಚಾಗಿ ಅವಲಂಬಿಸಿದ್ದರೂ ಸಾಮಾನ್ಯವಾಗಿ ಇವೆರಡು ಒಟ್ಟಿಗೆ ಇರುವ ಸಂಭವ ಕಡಿಮೆ. ಒಂದು ನಿರ್ದಿಷ್ಟ ಮಾರ್ಗಕ್ಕೆ ಸುಲಭವಾಗಿ ಕ್ರಮಿಸಬೇಕಾದರೆ ನಮ್ಮ ಸದೃಢವಾದ ಮನಸ್ಸು ಬೇಕು. ಮನಸ್ಸು ಇದ್ದಂತೆ ದೇಹ, ದೇಹಗಳೆರಡೂ ಬೇಕು. ಇಷ್ಟಿದ್ದರೂ ಗೆಲುವು ನಮ್ಮದಾಗ ನಮ್ಮದಾಗುತ್ತಿಲ್ಲ ನಮ್ಮದಾಗುತ್ತದೆ ಎಂದು ಹೇಳಲಿಕ್ಕೆ ಆಗುವುದಿಲ್ಲ. ಫಲದ ಹಿಂದೆ ವಿಫಲತೆ ಅಡಗಿರುವುದಕ್ಕಿಂತ ಅದನ್ನು ಛಲದಿಂದ ಗೆಲ್ಲುವ, ಪುನಃ ಪುನಃ ಪ್ರಯತ್ನ ಮಾಡುವ ಮನಸ್ಸು ಬೇಕು. ಸೋಲುಗಳು ನಾಳಿನ ಗೆಲುವಿಗೆ ಸೋಪಾನಗಳಾಗುತ್ತವೆ ಅನ್ನುವ ಮಾತು.